ಇದೇ ತರ ಸಂಭ್ರಮ ಪಡ್ತಾ ಇದೆ ಮತ್ತೆ ಕನ್ನಡದ ಸಂಭ್ರಮ ಕೂಡ ಲಂಡನ್ನಲ್ಲಿ ಮುಗಿಸ್ಕೊಂಡು ಬರ್ತಾ ಇದ್ದೀನಿ ಕನ್ನಡ ಅಲ್ಲಿ ಕೂಡ ಕನ್ನಡ ಹೀಗೆ ವಿರಾಜಮಾನ ಆಯಿತು ಇದೇ ರೀತಿ ಸಂಭ್ರಮ ಆಯ್ತು ನಿಮ್ಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಜಾಗತಿಕ ಮಟ್ಟದಲ್ಲಿ ಕನ್ನಡದ ಪರವಾಗಿ ಹೋಗಿ ಮಾತಾಡೋದು ಎಸ್ ಹಿರಿಮೆ ಅಂತ ಅದು ಅದ್ಭುತ ಅನುಭವ ಕಣ್ರಿ ಅದನ್ನ ಹೇಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅದು ತುಂಬ ಅಭಿಮಾನ ಪೂರ್ವಕಕ್ಕೆ ನನಗೆ ಏನು ಅಂತ ಹೇಳಿದ್ರೆ ನಾನು ಒಂಟಿ ಆಗಿರಲಿಲ್ಲ ನನ್ನ ಕುಟುಂಬದ ಏಳೆಂಟು ಸದಸ್ಯರು ನನ್ನ ಜೊತೆ ಇದ್ದರು ಅಲ್ಲೂ ಹೀಗೆ ಗುಂಪುಗೂಡಿ ಒಟ್ಟಿಗೆ ಹೋಗ್ತಾ ಇದ್ವಿ ಒಂಥರ ಕನ್ನಡನ ಎಲ್ಲ ಸೇರಿ ನಾವು ಎಲ್ಲ ರೆಪ್ರೆಸೆಂಟ್ ಮಾಡಿದ ಹಾಗೆ ಆಯ್ತು ಅದು ಜಾಗತಿಕ ಮಟ್ಟದಲ್ಲಿ ಅದು ವಿಶಿಷ್ಟ ಅನುಭವ ನಮಗೆ ನಾವು ವಿಡಿಯೋದಲ್ಲಿ ನೋಡಿದ್ವಿ ಮೇಡಮ್ ಆ ಕ್ಷಣ ಬೂಕರ್ ಪ್ರಶಸ್ತಿ ನಿಮ್ಮ ಎದೆ ಎದೆಪಿಕ್ ಬಂದಾಗ ನೀವು ಎಷ್ಟು ಖುಷಿ ಪಟ್ರಿ ಅಂತ ನೋಡಿದ್ವಿ ನೀವು ಜಿಗದಾಡ್ತಿದ್ರಿ ಹೌದು ಎಲ್ಲ ನನ್ನ ಮಕ್ಕಳು ಜೊತೆಯಲ್ಲಿ ಇದ್ದವರೇ ಎಲ್ಲ ಥಿಯೇಟ್ ಇಲ್ಲಿನ ಸ್ಟೈಲ್ ಅಲ್ಲೇ ಕೊಡ್ತಾಡ್ಬಿಟ್ರು ಸ್ಪೆಶಿಯಲಿ ದೀಪಾ ಬಸ್ತಿ ನಿಮ್ಮ ಟ್ರಾನ್ಸ್‌ಲೇಟರ್ ಹೌದು ಬಗ್ಗೆ ಹೇಳೋದಾದರೆ ಆಕೆ ತುಂಬಾ ಟ್ಯಾಲೆಂಟೆಡ್ ಮಹಿಳೆ ಆಕೆ ಪರಿಶ್ರಮ ಕೂಡ ಪಟ್ಟಿದ್ದಾರೆ ಮತ್ತೆ ಆಕೆ ಚೆನ್ನಾಗಿ ಅನುವಾದ ಕೂಡ ಮಾಡಿದ್ದಾರೆ ನಾಡಿನಾದ್ಯಂತ ನಿಮಗೆ ಪ್ರಶಸ್ತಿ ಬಂದ ದಿನ ಯಾವ ತರ ವಾತಾವರಣ ಇತ್ತು ಅಂತ ನಾವು ನೋಡಿದ್ರೆ ನಿಮಗೆ ನೋಡಕ್ಕಾಗಿಲ್ಲ ಆಗಿಲ್ಲ ಏನ್ ಹೇಳ್ಬೇಕು ಕರ್ನಾಟಕಕ್ಕೆ ಅಂತ ಈ ನಿಮ್ಮ ಪ್ರೀತಿ ಮತ್ತು ಅಭಿಮಾನಕ್ಕೆ ಅದೇ ನನ್ನ ಶಕ್ತಿ ಅದೇ ನನಗೆ ಭಾಳ ಹೆಚ್ಚಿನ ಒಂದು ಹಿರಿಮೆಯನ್ನು ಕೊಟ್ಟಿದ್ದು ಧೈರ್ಯವನ್ನು ಕೊಟ್ಟಿದ್ದು ಮತ್ತು ಆ ಮೂಲಕ ನಾನು ಮೊದಲು ಸ್ವಲ್ಪ ಹೆಸಿಟೆಂಟ್ ಆಗಿದೆ ಅಂದರೆ ನಾನು ಮೊದಲು ಸ್ವಲ್ಪ ಅಧೈರ್ಯದಿಂದ ಕೂಡಿದ್ದೆ ಆದರೆ ಇಷ್ಟೆಲ್ಲ ಕನ್ನಡಿಗರು ಇಷ್ಟೊಂದು ಆಸೆ ಪಡ್ತಿರಬೇಕಾದ್ರೆ ಇಷ್ಟೇ ಇಷ್ಟೆಲ್ಲ ಬಯಸ್ತಾ ಇರಬೇಕಾದ್ರೆ ಅದನ್ನು ಪಡೀಲೇಬೇಕು ಅನ್ನುವಂಥ ಒಂದು ದೃಢ ನಿಶ್ಚಯ ಕೂಡ ನನ್ನದಾಯಿತು ಅದು ಆಯಿತು ಕೂಡ ಇಲ್ಲಿಂದ ಕರ್ನಾಟಕ ಸಾಹಿತ್ಯ ಮತ್ತೊಂದು ಸ್ತರಕ್ಕೆ ತೆರಗಡೆ ಹೊಂದಿರುವಂತದ್ದು ಇಲ್ಲ ಇಲ್ಲ ಸಾಹಿತ್ಯ ಕನ್ನಡ ಸಾಹಿತ್ಯನೇ ತಾಯಿ ಬೇರು ನಾನು ಅದರ ಒಂದು ಟೊಂಗೆ ಒಂದು ಹೂವು ಅಷ್ಟೇ